ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಪ್ರಮುಖ ದಿನಗಳು ಅಥವಾ ದಿನಾಚರಣೆಗಳ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಮಾಹಿತಿಯನ್ನು ಅರಿತುಕೊಳ್ಳಿ. ಈಗ ತರಗತಿಯನ್ನು ನೋಡುವ. ಪ್ರಮುಖ ದಿನಗಳು ಅಥವಾ ದಿನಾಚರಣೆಗಳ ಬಗ್ಗೆ ನೋಡ್ತಾ ಹೋಗೋಣ. ಅದರಲ್ಲಿ ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ದಿನ. ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ದಿನವನ್ನು ಪ್ರತಿ ವರ್ಷ ಮೇ ತಿಂಗಳ 3ನೇ ತಾರೀಕಿನಂದು ಆಚರಣೆ ಮಾಡ್ತೇವೆ. ಪತ್ರಿಕೆಗಳ ಮಹತ್ವ, ಪತ್ರಿಕೆಗಳು ಯಾವ ರೀತಿಯಾಗಿ ಸಮಾಜವನ್ನು ಎಚ್ಚರಿಸ್ತವೆ, ಪತ್ರಿಕೆಗಳಿಂದ ಜನರಲ್ಲಿ ಯಾವ ರೀತಿಯಾಗಿ ಜಾಗೃತಿ ಆಗುತ್ತೆ ಅನ್ನುವಂಥ ಎಲ್ಲ ಮಾಹಿತಿಯನ್ನು ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ದಿನದಂದು ತಿಳಿಸ್ತಾರೆ. ಅಂದರೆ ಪತ್ರಿಕೆಗಳ ಮಹತ್ವವನ್ನು ಸಾರುವಂಥ ದಿನ ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ದಿನ. ಇಡೀ ವಿಶ್ವದಾದ್ಯಂತ ಆಚರಣೆ ಮಾಡಲಾಗುತ್ತೆ. ಅದು ಮೇ 3ರಂದು ಆಚರಣೆ ಮಾಡಲಾಗ್ತದೆ. ಇನ್ನು ಎರಡನೇದು ಹೇಳ್ತಾ ಇದ್ದೇನೆ, ರಾಷ್ಟ್ರೀಯ ತಂತ್ರಜ್ಞಾನ ದಿನ. ಒಂದು ಏನು ಟೆಕ್ನಾಲಜಿ ಏನು ಮುಂದುವರಿತಾ ಇದೆ, ಇವತ್ತು ನಾವು ಟೆಕ್ನಿಕಲ್ ವರ್ಲ್ಡಲ್ಲಿದ್ದೀವಿ. ಆ ರಾಷ್ಟ್ರೀಯ ತಂತ್ರಜ್ಞಾನ ದಿನ, ನಮ್ಮ ಭಾರತದ ರಾಷ್ಟ್ರೀಯ ತಂತ್ರಜ್ಞಾನ ದಿನವನ್ನು ಮೇ 11ರಂದು ಆಚರಣೆ ಮಾಡ್ತೇವೆ. ಅಂದರೆ ತಂತ್ರಜ್ಞಾನದ ಮಹತ್ವವನ್ನು ಸಾರುವಂಥ ದಿನ ರಾಷ್ಟ್ರೀಯ ತಂತ್ರಜ್ಞಾನ ದಿನ ಅಂತ ಹೇಳಿದರೆ ತಪ್ಪಾಗಲಾರದು. ಅದನ್ನು ಮೇ 11ರಂದು ಆಚರಣೆ ಮಾಡ್ತಾರೆ. ಅಂದರೆ ಇವತ್ತಿನ ಜಗತ್ತು ತಂತ್ರಜ್ಞಾನದ ಮೇಲೆ ನಿಂತಿದೆ. ತಂತ್ರಜ್ಞಾನದ ಯುಗದಲ್ಲಿ ನಾವು ಇದ್ದೇವೆ. ಆ ರೀತಿಯಾಗಿ ತಂತ್ರಜ್ಞಾನದ ಮಹತ್ವವನ್ನು ಸಾರುತ್ತೆ ರಾಷ್ಟ್ರೀಯ ತಂತ್ರಜ್ಞಾನ ದಿನ. ಅದನ್ನು ಮೇ 11ರಂದು ಆಚರಣೆ ಮಾಡ್ತೇವೆ. ಇನ್ನು ವಿಶ್ವ ವಸ್ತು ಸಂಗ್ರಹಾಲಯ ದಿನ, ಅದು ಮೇ 18ರಂದು ಆಚರಣೆ ಮಾಡ್ತಾರೆ. ಅಂದರೆ ವಸ್ತು ಸಂಗ್ರಹಾಲಯ ಅಂದಾಗ ಆ ವಸ್ತುಗಳು ಹಿಂದಿನ ಕಾಲದ ವಸ್ತುಗಳಿರ್ಬೋದು, ವಿಭಿನ್ನವಾದ ವಿಶಿಷ್ಟವಾದಂಥ ವಸ್ತುಗಳು ಯಾವ ರೀತಿಯಾಗಿ ನಾವು ರಚನೆ ಆಗಿದ್ದಾವೆ ಅನ್ನುವಂಥ ಎಲ್ಲ ವಿಷಯಗಳು ಗೊತ್ತಾಗುತ್ತೆ. ಅದರ ಒಂದು ಕಲೆಯನ್ನು ನೋಡುವಂಥದ್ದು ಇರ್ಬೋದು, ಯಾವ ರೀತಿಯಾಗಿ ಇದೆ ಅನ್ನುವಂಥದ್ದು, ಈ ಎಲ್ಲ ವಿಷಯಗಳು ತಿಳಿಯುತ್ತೆ. ಜೊತೆಗೆ ಆ ವಸ್ತು ಸಂಗ್ರಹಾಲಯದಿಂದ ಒಂದು ಇತಿಹಾಸನೇ ತಿಳ್ಬೋದು, ವೈಜ್ಞಾನಿಕ ಚಿಂತನೆ ಬರ್ಬೋದು. ಈ ರೀತಿಯಾಗಿ ವಿಶ್ವ ವಸ್ತು ಸಂಗ್ರಹಾಲಯ ದಿನದ ಮಹತ್ವವನ್ನು, ವಸ್ತು ಸಂಗ್ರಹಾಲಯದ ಮಹತ್ವವನ್ನು ಸಾರುವಂಥ ದಿನ ಮೇ 18. ಅದನ್ನು ಮೇ 18ರಂದು ಆಚರಣೆ ಮಾಡ್ತಾರೆ. ಇನ್ನು ವಿಶ್ವ ತಂಬಾಕು ವಿರೋಧಿ ದಿನವನ್ನು ಮೇ 31ರಂದು ಆಚರಣೆ ಮಾಡ್ತಾರೆ. ಅಂದರೆ ತಂಬಾಕನ್ನು ಬಳಸಬೇಡಿ, ತಂಬಾಕು ಒಂದು ರೀತಿ ಏನು ಆರೋಗ್ಯವನ್ನು ಹಾಳು ಮಾಡುವಂಥ ವಸ್ತು. ಆ ವಿಶ್ವ ತಂಬಾಕು ವಿರೋಧಿ ದಿನವನ್ನು ಆಚರಣೆ ಮಾಡ್ತಾರೆ. ಅಂದರೆ ತಂಬಾಕಿನಿಂದ ಏನೆಲ್ಲ ಅನಾರೋಗ್ಯ ಆಗುತ್ತೆ ಅನ್ನುವಂಥದ್ದನ್ನು ಜನರಲ್ಲಿ ಜಾಗೃತಿ ಮಾಡುವಂಥ ದೃಷ್ಟಿಯಲ್ಲಿ, ಜಾಗೃತಿಯನ್ನು ಮೂಡಿಸುವಂಥ ದೃಷ್ಟಿಯಲ್ಲಿ ವಿಶ್ವ ತಂಬಾಕು ವಿರೋಧಿ ದಿನವನ್ನು ಮೇ 31ರಂದು ಆಚರಣೆ ಮಾಡ್ತಾರೆ. ಇನ್ನು ವಿಶ್ವ ಸ್ತನ್ಯಪಾನ ದಿನ, ಇದನ್ನ ಆಗಸ್ಟ್ 1ರಂದು ಆಚರಣೆ ಮಾಡ್ತವೆ. ನೋಡಿ, ಮಗುವಿಗೆ ತಾಯಿಯ ಎದೆಹಾಲೇ ಶ್ರೇಷ್ಠ. ಅಂದ್ರೆ ತಾಯಿಯ ಎದೆಹಾಲನ್ನ ಮಕ್ಕಳಿಗೆ ಕುಡಿಸ್ಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಆ ಒಂದು ತಾಯಿಯ ಎದೆಹಾಲಿನ ಮಹತ್ವವನ್ನ ಸಾರುವಂಥ ದಿನ ವಿಶ್ವ ಸ್ತನ್ಯಪಾನ ದಿನ ಆಗಸ್ಟ್ 1ರಂದು ಆಚರಣೆ ಮಾಡ್ತಾರೆ. ಇನ್ನು ವಿಶ್ವ ಶಾಂತಿ ದಿನ, ಶಾಂತಿ ದಿನವನ್ನ ಸೆಪ್ಟೆಂಬರ್ 21ರಂದು ಆಚರಣೆ ಮಾಡ್ತಾರೆ. ನೋಡಿ, ಶಾಂತಿ, ಅಹಿಂಸೆ, ಸತ್ಯ ಈ ಎಲ್ಲ ಒಂದು ತಂತ್ರಗಳ ಮೂಲಕ ನಮ್ಮ ಗಾಂಧೀಜಿಯವರು ಹೇಗೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ರು ಅನ್ನುವಂಥದ್ದು ಇತಿಹಾಸ ಆಗಿದೆ. ಆ ರೀತಿಯಾಗಿ ಶಾಂತಿಯಿಂದ ನಾವೇನು ಬೇಕಾದ್ರೂ ಗೆಲ್ಬಹುದು ಅನ್ನುವಂಥದ್ದನ್ನ ಸಾರುವಂಥ ದಿನ ವಿಶ್ವ ಶಾಂತಿ ದಿನ. ಅಂದರೆ ಪ್ರಪಂಚದಲ್ಲಿ ಎರಡು ಘೋರ ಮಹಾಯುದ್ಧಗಳು ನಡೆದಿವೆ, ಅದರಿಂದ ಎಷ್ಟೆಲ್ಲ ಅನಾಹುತಗಳು ಸಂಭವಿಸಿದೆ ಅನ್ನುವಂಥದ್ದನ್ನು ನೆನಪಿನಲ್ಲಿಟ್ಕೊಂಡು ವಿಶ್ವದಲ್ಲಿ ಶಾಂತಿ ನೆಲೆಸಬೇಕು ಅನ್ನುವಂಥದ್ದು ದೃಷ್ಟಿಯಲ್ಲಿ ವಿಶ್ವ ಶಾಂತಿ ದಿನವನ್ನು ಆಚರಣೆ ಮಾಡ್ತಾರೆ. ಸೆಪ್ಟೆಂಬರ್ 21ರಂದು ಆಚರಣೆ ಮಾಡ್ತಾರೆ ವಿಶ್ವ ಶಾಂತಿ ದಿನ, ಸೆಪ್ಟೆಂಬರ್ 21. ಇನ್ನು ವಿಶ್ವ ಪ್ರಾಣಿ ಕಲ್ಯಾಣ ದಿನ ಅಂತೇಳಿ, ಪ್ರಾಣಿಗಳು ಏನಾಗ್ತದೆ, ಕೆಲವೊಂದು ಪ್ರಾಣಿಗಳು ನಶಿಸ್ತಾ ಇದ್ದಾವೆ, ಜೊತೆಗೆ ಅವುಗಳನ್ನು ಬೇಟೆಯಾಡಿ ಅವುಗಳ ಸಂತತಿಯನ್ನು ನಾಶ ಮಾಡ್ತಾ ಇದ್ದಾರೆ. ಆ ರೀತಿ ನಿಟ್ಟಿನಲ್ಲಿ ವಿಶ್ವ ಪ್ರಾಣಿಗಳನ್ನು ಕಲ್ಯಾಣವನ್ನು, ಅವುಗಳ ಒಂದು ಪ್ರಗತಿಯನ್ನು ಮಾಡಬೇಕು ಅನ್ನುವಂಥ ದೃಷ್ಟಿಯಲ್ಲಿ ವಿಶ್ವ ಪ್ರಾಣಿ ಕಲ್ಯಾಣ ದಿನವನ್ನು ಅಕ್ಟೋಬರ್ 4ರಂದು ಆಚರಣೆ ಮಾಡ್ತಾರೆ. ನೆಕ್ಸ್ಟು ವಿಶ್ವ ವನ್ಯಜೀವಿ ದಿನ. ವಿಶ್ವ ವನ್ಯಜೀವಿ ದಿನವನ್ನು ಅಕ್ಟೋಬರ್ 6ರಂದು ಆಚರಣೆ ಮಾಡ್ತಾರೆ. ನೋಡಿ, ವನ್ಯಜೀವಿಗಳು ಇವತ್ತು ನಾಶ ಆಗ್ತಾ ಇದ್ದಾವೆ. ಯಾಕೆಂದರೆ ಮನುಷ್ಯನ ಒಂದು ದುರಾಸೆ ಮತ್ತು ಅವನ ಒಂದು ಅತಿಯಾದ ಹಣವನ್ನು ಗಳಿಸ್ಬೇಕು ಅನ್ನುವಂಥ ವ್ಯಾಮೋಹದಿಂದಾಗಿ ಕಾಡನ್ನು ನಾಶ ಮಾಡ್ತಾ ಇದ್ದಾನೆ, ಪ್ರಾಣಿಗಳನ್ನು ನಾಶ ಮಾಡ್ತಾ ಇದ್ದಾನೆ. ಅದನ್ನು ಭಕ್ಷಿಸೋದಕ್ಕೆ ಆಗಿ ಇರ್ಬೋದು, ಅದನ್ನು ಹಣಕ್ಕೆ ಮಾರಾಟ ಮಾಡೋದಾಗಿರ್ಬೋದು, ಈ ರೀತಿಯಾದಂಥ ಎಲ್ಲ ಚಟುವಟಿಕೆಗಳಿಂದ ಪ್ರಾಣಿಗಳು ನಾಶ ಆಗ್ತಾ ಇದ್ದಾವೆ. ಅಂಥ ವಿಶ್ವ ಪ್ರಾಣಿಗಳನ್ನು, ವಿಶ್ವದಲ್ಲಿರುವಂಥ ಪ್ರಾಣಿಗಳನ್ನು ಸಂರಕ್ಷಣೆ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ವಿಶ್ವ ವನ್ಯಜೀವಿ ದಿನವನ್ನು ಅಕ್ಟೋಬರ್ 6ರಂದು ಆಚರಣೆ ಮಾಡ್ತಾ ಇದ್ದಾರೆ. ಇನ್ನು ವಿಶ್ವ ಮಧುಮೇಹ ದಿನ ಅಂದರೆ ಸಕ್ಕರೆ ಕಾಯಿಲೆ ಏನು ಇದೆ, ನವೆಂಬರ್ 14ರಂದು ಆಚರಣೆ ಮಾಡ್ತಾರೆ. ಅಂದರೆ ವಿಶ್ವ ಮಧುಮೇಹಿಗಳ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಅದನ್ನು ಸಕ್ಕರೆ ಕಾಯಿಲೆ ಅಂತ ಹೇಳ್ತಾ ಇದ್ದೇವೆ. ಅಂದರೆ ಅತಿಯಾದ ಒತ್ತಡಗಳಿರ್ಬೋದು, ಅತಿಯಾಗಿ ಸಿಹಿ ತಿನ್ನೋದ್ರಿಂದ ಇರ್ಬೋದು, ಕೆಲವೊಂದು ಖಿನ್ನತೆಗೆ ಒಳಗಾಗೋದ್ರಿಂದ ಇರ್ಬೋದು, ಈ ರೀತಿಯಾಗಿ ಮಧುಮೇಹ ಬರ್ತಾ ಇದೆ. ಆ ಮಧುಮೇಹವನ್ನು ನಾವು ಯಾವ ರೀತಿಯಾಗಿ ತಡೆಗಟ್ಟಬೇಕು, ಅದರಿಂದ ನಾವು ಯಾವ ರೀತಿ ರಕ್ಷಣೆಯನ್ನು ಪಡ್ಕೋಬೇಕು, ಯಾವ ರೀತಿಯಾದಂಥ ಚಟುವಟಿಕೆಗಳನ್ನು ಮಾಡುವುದರ ಮೂಲಕ ನಾವು ಮಧುಮೇಹವನ್ನು ತಡಿಬೋದು ಅನ್ನುವಂಥದ್ದನ್ನು ಜನರಲ್ಲಿ ಜಾಗೃತಿ ಮೂಡಿಸ್ಬೇಕು ಅನ್ನುವಂಥ ದೃಷ್ಟಿಯಿಂದ ವಿಶ್ವ ಮಧುಮೇಹ ದಿನವನ್ನು ನವೆಂಬರ್ 14ರಂದು ಆಚರಣೆ ಮಾಡ್ತಾರೆ. ಇನ್ನು ವಿಶ್ವ ದೂರದರ್ಶನ ದಿನವನ್ನು ನವೆಂಬರ್ 21ರಂದು ಆಚರಣೆ ಮಾಡ್ತಾರೆ. ಅಂದರೆ ದೂರದರ್ಶನದ TV ಏನು ಹೇಳ್ತೀವಿ, TV ಮಾಧ್ಯಮ ಭಾಳಷ್ಟು ತನ್ನದೇ ಆದಂಥ ಛಾಪನ್ನು ಮೂಡಿಸಿದೆ. ಆ ದೂರದರ್ಶನದಿಂದ ಆಗುವಂಥ ಸಾಧಕಗಳೇನು, ಬಾಧಕಗಳೇನು, ಅದನ್ನು ಯಾವ ರೀತಿಯಾಗಿ ನಾವು ಉಪಯೋಗಿಸ್ಬೇಕು ಅನ್ನುವಂಥದ್ದನ್ನು ಸಾರುವಂಥ ದಿನ ವಿಶ್ವ ದೂರದರ್ಶನ ದಿನ. ಅದನ್ನು ನವೆಂಬರ್ 21ರಂದು ಆಚರಣೆ ಮಾಡ್ತವೆ. ಇದಿಷ್ಟು ಪ್ರಮುಖ ದಿನಗಳು ಮತ್ತು ದಿನಾಚರಣೆಗಳ ಬಗ್ಗೆ. ಇನ್ನೊಮ್ಮೆ ಹೇಳ್ತೇನೆ, ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ದಿನವನ್ನು ಮೇ 3ರಂದು ಆಚರಣೆ ಮಾಡ್ತಾರೆ. ರಾಷ್ಟ್ರೀಯ ತಂತ್ರಜ್ಞಾನ ದಿನವನ್ನು ಮೇ 11ರಂದು ಆಚರಣೆ ಮಾಡ್ತಾರೆ. ವಿಶ್ವ ವಸ್ತು ಸಂಗ್ರಹಾಲಯ ದಿನವನ್ನು ಮೇ 18ರಂದು ಆಚರಣೆ ಮಾಡ್ತಾರೆ. ವಿಶ್ವ ತಂಬಾಕು ವಿರೋಧಿ ದಿನವನ್ನು ಮೇ 31ರಂದು ಆಚರಣೆ ಮಾಡ್ತಾರೆ. ವಿಶ್ವ ಸ್ತನ್ಯಪಾನ ದಿನವನ್ನು ಆಗಸ್ಟ್ 1ರಂದು ಆಚರಣೆ ಮಾಡ್ತಾರೆ. ಇನ್ನು ವಿಶ್ವ ಶಾಂತಿ ದಿನವನ್ನು ಸೆಪ್ಟೆಂಬರ್ 21ರಂದು ಆಚರಣೆ ಮಾಡ್ತಾರೆ. ಇನ್ನು ವಿಶ್ವ ಪ್ರಾಣಿ ಕಲ್ಯಾಣ ದಿನವನ್ನು ಅಕ್ಟೋಬರ್ 4ರಂದು ಆಚರಣೆ ಮಾಡ್ತಾರೆ. ಇನ್ನು ವಿಶ್ವ ವನ್ಯಜೀವಿ ದಿನವನ್ನು ಅಕ್ಟೋಬರ್ 6ರಂದು ಆಚರಣೆ ಮಾಡ್ತಾರೆ. ಇನ್ನು ವಿಶ್ವ ಮಧುಮೇಹ ದಿನವನ್ನು ನವೆಂಬರ್ 14ರಂದು ಆಚರಣೆ ಮಾಡ್ತಾರೆ. ವಿಶ್ವ ದೂರದರ್ಶನ ದಿನವನ್ನು ನವೆಂಬರ್ 21ರಂದು ಆಚರಣೆ ಮಾಡ್ತಾರೆ. ಇದಿಷ್ಟು ಪ್ರಮುಖ ದಿನಗಳು ಅಥವಾ ದಿನಾಚರಣೆಗಳ ಮಾಹಿತಿ. ಮತ್ತಷ್ಟು ಪ್ರಮುಖ ದಿನಗಳು ದಿನಾಚರಣೆಗಳ ಬಗ್ಗೆ ಮತ್ತೊಂದು ತರಗತಿಯಲ್ಲಿ ಸಿಗ್ತೇನೆ. ಎಲ್ಲರಿಗೂ ಧನ್ಯವಾದಗಳು.